ಮುಸ್ಲಿಮರನ್ನ ಗಾಳವಾಗಿ ಮಾಡಿಕೊಂಡ್ರ ಹಿಂದುತ್ವವಾದಿಗಳು? ಹಿಂದುತ್ವವಾದಿಗಳಿಗೆ ಮುಸ್ಲಿಮರೇ ಬಂಡವಾಳನ? ತಮ್ಮ ಲಾಭಕ್ಕಾಗಿ ಮುಸ್ಲಿಮರ ಮೇಲೆ ಆರೋಪವನ್ನ ಹೊರಿಸ್ತಾ ಇರೋ ಹಿಂದುತ್ವವಾದಿಗಳು. ಹಿಂದುತ್ವವಾದಿಗಳು ಮಾಡೋ ಕೃತ್ಯಗಳಿಗೆ ಮುಸ್ಲಿಮರ ಹೆಸರು. ಇದಕ್ಕೆ ಹಲವಾರು ಉದಾಹರಣೆಗಳಿದೆ. ಈ ವಿಡಿಯೋ ನೋಡಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಬಹುತ್ವ, ಸಾಮರಸ್ಯ, ಸರ್ವಜನಾಂಗದ ಶಾಂತಿಯ ತೋಟವಾಗಿರೋ ಭಾರತವನ್ನ ದ್ವೇಷ, ಅಸೂಯೆ, ಗಲಭೆ, ಹಿಂಸಾಚಾರಗಳ ನಾಡನ್ನಾಗಿ ಮಾಡೋದಕ್ಕೆ ಹಿಂದುತ್ವ ಕೋಮುವಾದಿಗಳು ನಿರಂತರವಾಗಿ ಯತ್ನಿಸ್ತಾನೆ ಇದ್ದಾರೆ. ತಮ್ಮ ರಾಜಕೀಯ ಲಾಲಸೆಗಾಗಿ ದೇಶದ ಸಾಮರಸ್ಯಕ್ಕೆ ಬೆಂಕಿಯನ್ನ ಇಡ್ತಾ ಇದ್ದಾರೆ. ದ್ವೇಷದ ವಿಷವನ್ನ ಅವರು ಬಿತ್ತುತ್ತಾ ಇದ್ದಾರೆ. ಈ ಬೆಂಕಿ ಕಿಡಿಯನ್ನ ಹೊತ್ತಿಸಿದ ಪರಿಣಾಮವಾಗಿಯೇ ಈಗ ಕರಾವಳಿ ಭಾಗ ಕೋಮು ದಳ್ಳೂರಿಯಲ್ಲಿ ತತ್ತರಿಸಿದೆ. ಕರಾವಳಿಯಂತೆಯೇ ಇಡೀ ರಾಜ್ಯವನ್ನ ಬದಲು ಮಾಡೋದಕ್ಕೆ ಈ ಸಂಘಿಗಳು ಮತ್ತು ಈ BJP ಗರು ಹಿಂದೂ ಹಬ್ಬಗಳನ್ನ ಬಲಿ ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಗಣೇಶ ಹಬ್ಬವನ್ನ ಕೋಮು ಹಬ್ಬವನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ. ಪ್ರೀತಿಯ ಅಂಗಡಿಯನ್ನ ತೆರಿಬೇಕಾಗಿದ್ದ ಈ ದೇಶದಲ್ಲಿ ಕೋಮು ಕ್ರಿಮಿಗಳು ಹಾಗೆ ಮತ್ಸರ, ದ್ವೇಷವನ್ನ ಬಿತ್ತುತ್ತಾ ಇದ್ದಾರೆ. ಮುಸ್ಲಿಮರ ಮೇಲೆ ಕೋಮು ಭಾವನೆ ಹೆಚ್ಚಳವಾಗೋದಕ್ಕೆ ಅವಿರತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ಇವರುಗಳು ದ್ವೇಷವನ್ನ ಪ್ರಚೋದಿಸ್ತಾ ಇದ್ದಾರೆ. ಇಷ್ಟು ಮಾತ್ರ ಅಲ್ಲ, ಕೋತಿ ತಾನು ತಿಂದು ಮೇಕೆ ಬಾಯಿಗೆ ಒರೆಸ್ತು ಅನ್ನುವಂತೆ ತಾವೇ ಕೃತ್ಯಗಳನ್ನ ಎಸಗಿ ಮುಸ್ಲಿಮರ ಹಣೆಗೆ ಕಟ್ಟೋ ಕುತಂತ್ರಗಳನ್ನ ಈ ಹಿಂದುತ್ವ ಕೋಮುವಾದಿಗಳು ಮಾಡ್ತಾ ಇದ್ದಾರೆ. ಇದಕ್ಕೆ ಹಲವಾರು ಉದಾಹರಣೆಗಳು ಇದ್ದಾವೆ. ಇತ್ತೀಚೆಗೆ ಉತ್ತರ ಪ್ರದೇಶದಲ್ಲಿ ನಡೆದ ಘಟನೆ ಸದ್ಯ ಭಾರತದಲ್ಲಿ ನಡೀತಾ ಇರೋ ಸಮುದಾಯಗಳ ನಡುವಿನ ದ್ವೇಷದ ಕರಾಳತೆಗೆ ಕನ್ನಡಿಯನ್ನ ಹಿಡಿದಿದೆ. ಹೌದು, ದೇವಾಲಯಗಳ ಗೋಡೆಯ ಮೇಲೆ I love Mohammed ಅಂತ ಬರೆದ ಹಿಂದೂಗಳೇ ಇದು ಮುಸ್ಲಿಮರ ಕೆಲಸ ಅಂತ ಆ ಸಮುದಾಯವನ್ನ ದೂಷಿಸಿದ ಘಟನೆ ನಡೆದಿತ್ತು. ಉತ್ತರ ಪ್ರದೇಶದ ಅಲಿಘಡ್ ಜಿಲ್ಲೆಯ ಲೋಧಾ ಠಾಣಾ ವ್ಯಾಪ್ತಿಯ ಭಗವಾನ್ಪುರ್ ಮತ್ತು ಬಲಕಘಡಿ ಗ್ರಾಮಗಳಲ್ಲಿನ ದೇವಾಲಯಗಳ ಗೋಡೆಗಳ ಮೇಲೆ ಈ ಕಿಡಿಗೇಡಿಗಳು I love Mohammed ಅಂತ ಬರೆದಿದ್ದ ಬರಹಗಳು ಕಾಣಿಸಿಕೊಂಡಿದ್ವು. ಜಿಶಾನ್ ಸಿಂಗ್ ಅವರ ದೂರಿನ ಆಧಾರದಲ್ಲಿ ಮುಸ್ತಕೀಂ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಕೂಡಲೇ ಕಾರ್ಯಪ್ರವೃತ್ತರಾದ ಉತ್ತರ ಪ್ರದೇಶದ ಪೊಲೀಸರು ಮುಸ್ತಕೀಂ, ಗುಲ್ ಮಹಮ್ಮದ್, ಸುಲೈಮಾನ್, ಸೋನು, ಅಲ್ಲಾ ಬಕ್ಷ್, ಹಮೀದ್ ಮತ್ತು ಯೂಸುಫ್ ಸೇರಿದಂತೆ 8 ಮಂದಿಯ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಿದ್ರು. ಆದರೆ ಪೊಲೀಸ್ ತನಿಖೆಯಿಂದ ನಿಜಾಂಶ ತಿಳಿದಾಗ ಆರೋಪಿಗಳು ಯಾರು ಅನ್ನೋದು ಪತ್ತೆಯಾಗಿದೆ. 2024ರಲ್ಲಿ ಗುಲ್ ಮೊಹಮ್ಮದ್ ಅವರ ಕುಟುಂಬ ಮತ್ತು ಮುಖೇಶ್ ಅವರ ಕುಟುಂಬದ ನಡುವೆ ನಡೆದ ಭೂ ವಿವಾದನೇ ಈ ಘಟನೆಗೆ ಕಾರಣ ಆಗಿರೋದು ಅನ್ನೋದು ಪತ್ತೆಯಾಗಿದೆ. ಭೂ ವಿವಾದದಲ್ಲಿ ಮುಸ್ಲಿಂ ಸಮುದಾಯದ ವ್ಯಕ್ತಿಗಳನ್ನ ಸಿಲುಕಿಸೋದಕ್ಕೆ ನಡೆದ ಯತ್ನ ಇದು ಅನ್ನೋದು ತನಿಖೆಯಿಂದ ಬಹಿರಂಗ ಆಗಿದೆ.
ಈ ಕುರಿತಂತೆ ತನಿಖೆ ಶುರು ಮಾಡಿದ ಪೊಲೀಸರಿಗೆ ಮೊದಲೇದಾಗಿ ಗೋಡೆಯಲ್ಲಿ ಬರೆದ ಆ ಬರಹದಲ್ಲಿ ಕಾಗುಣಿತ ದೋಷಗಳು ಕಂಡುಬಂತು. ಪ್ರತಿಯೊಂದು ಘೋಷಣೆಯಲ್ಲಿಯೂ ಒಂದೇ ರೀತಿಯ ತಪ್ಪು ಕಂಡುಬಂತು. ಹಿಂದಿನ ಭೂ ವಿವಾದ ಮತ್ತು ದಾಖಲೆಗಳನ್ನು ಪರಿಶೀಲನೆ ಮಾಡಿದಾಗ ಈ ಘಟನೆಗೆ ಹೊಸ ತಿರುವು ಸಿಕ್ತು ಅಂತ ಎನ್ಎಸ್ಪಿ ನೀರಜ್ ಕುಮಾರ್ ಜದೌನ್ ತಿಳಿಸಿದ್ದಾರೆ. ಭೂ ವಿವಾದಕ್ಕೆ ಸಂಬಂಧಿಸಿದಂತೆ ಮುಸ್ತಕೀಂ ಮತ್ತು ಜಿಶಾಂತ್ ಸಿಂಗ್ ನಡುವೆ ವಾಗ್ವಾದ ನಡೆದಿತ್ತು. ಮುಸ್ತಕೀಂ ಮೇಲಿನ ದ್ವೇಷಕ್ಕಾಗಿ ಆತನ ವಿರುದ್ಧ ಕ್ರಮಕ್ಕಾಗಿ ದೇವಾಲಯಗಳ ಗೋಡೆಗಳ ಮೇಲೆ ಘೋಷಣೆಯನ್ನ ಬರೆದಿದ್ರು. ಹಿಂದಿನ 8 ಮಂದಿಯ ವಿರುದ್ಧ ದಾಖಲಾಗಿದ್ದ ಪ್ರಕರಣವನ್ನ ಹಿಂಪಡೆಯಲಾಗುವುದು. ಬಂಧಿತರ ವಿರುದ್ಧ ಭಾರತೀಯ ದಂಡ ಸಂಹಿತೆಯ ಅಡಿಯಲ್ಲಿ ದ್ವೇಷ ಪ್ರಚೋದನೆ ಹಾಗೂ ಸಾರ್ವಜನಿಕ ಶಾಂತಿ ಭಂಗಗೊಳಿಸಿದ ಆರೋಪಗಳು ದಾಖಲಾಗಿದೆ. ಬಂಧಿತರನ್ನ ಜಿಶಾಂತ್ ಸಿಂಗ್, ಆಕಾಶ್ ಸಾರಸ್ವತ್, ದಿಲೀಪ್ ಶರ್ಮಾ ಮತ್ತು ಅಭಿಷೇಕ್ ಸಾರಸ್ವತ್ ಅಂತ ಗುರುತಿಸಲಾಗಿದೆ. 5ನೇ ಆರೋಪಿ ರಾಹುಲ್ಗಾಗಿ ಶೋಧ ಮುಂದುವರೆದಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಇದರಲ್ಲಿ ಬಂಧಿತರಾಗಿರೋ 4 ಕೂಡ ಮೇಲ್ವರ್ಗದವರು ಅನ್ನೋದು ಗಮನಾರ್ಹ. ಹಿಂದೂ ಮುಸ್ಲಿಂ ಅಂತ ಬೆಂಕಿ ಹಚ್ಚಿ ತಮಾಷೆ ನೋಡೋ ಇವರುಗಳ ಬಣ್ಣ ತನಿಖೆಯ ವೇಳೆ ಬಯಲಾಗಿದೆ. ಆರೋಪಿಗಳು ಮುಸ್ತಕೀಂ, ಗುಲ್ ಮೊಹಮ್ಮದ್, ಸುಲೈಮಾನ್, ಸೋನು, ಅಲ್ಲಾಬಕ್ಷ್, ಹಮೀದ್ ಮತ್ತು ಯೂಸುಫ್ ಇವರಲ್ಲ, ಬದಲಾಗಿ ಜಿಶಾಂತ್ ಸಿಂಗ್, ಆಕಾಶ್ ಸಾರಸ್ವತ್, ದಿಲೀಪ್ ಶರ್ಮಾ ಮತ್ತು ಅಭಿಷೇಕ್ ಸಾರಸ್ವತ್ ಆರೋಪಿಗಳು ಅನ್ನೋದು ಗೊತ್ತಾಗಿದೆ. ಇದೇ ರೀತಿಯಾಗಿ ತಾವೇ ಕೃತ್ಯಗಳನ್ನು ಎಸಗಿ ಮುಸ್ಲಿಮರನ್ನ ಆರೋಪಿ ಸ್ಥಾನದಲ್ಲಿಟ್ಟಿದ್ದ ಹಲವಾರು ಪ್ರಕರಣಗಳು ನಮ್ಮ ಮುಂದೆ ಇದ್ದಾವೆ. ಮೊದಲೇದಾಗಿ 2012ರ ಏಪ್ರಿಲ್ 8ರಂದು ಹೈದರಾಬಾದ್ನ ಕುರ್ಮುದುಡಾದಲ್ಲಿರೋ ಹನುಮಂತ ದೇವಾಲಯದ ಆವರಣದಲ್ಲಿ ಹಿಂದುತ್ವ ಕೋಮುವಾದಿ ಕಿಡಿಗೇಡಿಗಳೇ ಗೋಮಾಂಸವನ್ನ ಎಸೆದು ದೇವಾಲಯದ ಮೇಲೆ ಹಸಿರು ಬಣ್ಣವನ್ನ ಬಳಿದಿದ್ರು. ಈ ಕೃತ್ಯವನ್ನ ಮುಸ್ಲಿಮರು ಎಸಗಿದ್ದಾರೆ ಅಂತ ಬಿಂಬಿಸೋದಕ್ಕೆ ಯತ್ನಿಸಿದ್ರು. ಹನುಮ ಜಯಂತಿ ನಡೆದಿದ್ದ 2 ದಿನಗಳ ಬಳಿಕ ನಡೆದಿದ್ದ ಈ ಘಟನೆ ಕೋಮು ಉದ್ವಿಗ್ನತೆಯನ್ನ ಸೃಷ್ಟಿ ಮಾಡಿತ್ತು. ಕೋಮು ಗಲಭೆ ನಡೆದು ಸುಮಾರು 5 ಮಂದಿ ಗಾಯಗೊಂಡಿದ್ರು. ಪ್ರದೇಶದಲ್ಲಿ ಪೊಲೀಸರು ಕರ್ಫ್ಯೂ ಅನ್ನ ಘೋಷಣೆ ಮಾಡಿದ್ರು. ಈ ಪ್ರಕರಣದ ಕುರಿತು ತನಿಖೆ ನಡೆಸಿದಾಗ ಹಿಂದುತ್ವ ಕೋಮುವಾದಿ ಕಾರ್ಯಕರ್ತರಾದ ಕಿರಣ್ ಕುಮಾರ್, ರಮೇಶ್, ದಯಾನಂದ ಸಿಂಗ್ ಅನ್ನೋ ಕಿಡಿಗೇಡಿಗಳು ಈ ಕೃತ್ಯವನ್ನ ಎಸಗಿದ್ರು. ಈ ಕೃತ್ಯ ಎಸಗೋದಕ್ಕೆ ನಿರಂಜನ್ ಮತ್ತು ಶ್ರೀನಿವಾಸ್ ಎಂಬುವವರು ಕುಮ್ಮಕ್ಕನ್ನ ನೀಡಿದ್ರು ಅನ್ನೋದು ಬೆಳಕಿಗೆ ಬಂದಿತ್ತು. ಪೊಲೀಸರು ನೈಜ ಆರೋಪಿಗಳನ್ನ ಬಂಧನ ಮಾಡಿದ್ರು. ಇನ್ನು ಎರಡನೆಯದಾಗಿ 2024ರ ಜುಲೈನಲ್ಲಿ ಉತ್ತರ ಪ್ರದೇಶದ ಸಿದ್ಧಾರ್ಥನಗರ ಜಿಲ್ಲೆಯ ಚೌಧರಿ ಪ್ರದೇಶದಲ್ಲಿ ಗಣೇಶ ದೇವಾಲಯದ ಪೂಜಾರಿ ಕೃಷ್ಣರಾಮ್ ಅನ್ನೋರು ತಾನೇ ಗಣೇಶನ ವಿಗ್ರಹವನ್ನ ವಿರೂಪಗೊಳಿಸಿದ್ರು. ಆದ್ರೆ ಮುಸ್ಲಿಂ ಯುವಕರಾದ ಮನ್ನನ್ ಮತ್ತು ಸೋನು ರಾತ್ರಿ ವೇಳೆ ದೇವಾಲಯಕ್ಕೆ ನುಗ್ಗಿ ಈ ಕೃತ್ಯವನ್ನ ಎಸಗಿದ್ದಾರೆ ಅಂತ ಆರೋಪ ಮಾಡಿದ್ರು. ಇದರ ಪರಿಣಾಮ ಹಿಂದೂ ಮುಸ್ಲಿಮರು ಒಟ್ಟಿಗೆ ವಾಸಿಸ್ತಾ ಇದ್ದ ಚೌಧರಿ ಪ್ರದೇಶದಲ್ಲಿ ಸ್ಥಳೀಯ ಹಿಂದೂಗಳು ಮುಸ್ಲಿಮರ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಸಂಭವನೀಯ ಗಲಭೆಯನ್ನ ತಪ್ಪಿಸೋದಕ್ಕೆ ಪೊಲೀಸರು ಹೆಚ್ಚಿನ ಭದ್ರತೆಯನ್ನ ನಿಯೋಜಿಸಿದ್ರು. ಈ ಪ್ರಕರಣದ ತನಿಖೆಯ ವೇಳೆ ಕೃಷ್ಣರಾಮ್ ಅವರೇ ವಿಗ್ರಹವನ್ನ ಸ್ವತಃ ಧ್ವಂಸಗೊಳಿಸಿದ್ರು ಅನ್ನೋದು ಬೆಳಕಿಗೆ ಬಂತು. ಭಕ್ತರಿಗೆ ಹೆಚ್ಚು ದೇಣಿಗೆಯನ್ನ ಸಂಗ್ರಹಿಸೋ ಉದ್ದೇಶದಿಂದ ಈ ಕೃತ್ಯವನ್ನ ಎಸಗಿದ್ರು ಅಂತ ಪೊಲೀಸರು ಪತ್ತೆ ಹಚ್ಚಿದ್ರು.
ಇನ್ನು ಮೂರನೆಯದಾಗಿ 2007ರಲ್ಲಿ ಭಾರತ ಪಾಕಿಸ್ತಾನ ನಡುವಿನ ಸಂಬಂಧವನ್ನ ಮತ್ತಷ್ಟು ಕದಡೋ ಕೃತ್ಯ ನಡೆದಿತ್ತು. ದೆಹಲಿ ಮತ್ತು ಪಂಜಾಬ್ನ ಲಾಹೋರ್ ನಡುವೆ ಸಂಚರಿಸೋ ಸಾಮಝೌತಾ ಎಕ್ಸ್ಪ್ರೆಸ್ ರೈಲಿನಲ್ಲಿ ಬಾಂಬ್ ಅನ್ನ ಇಟ್ಟು ಸ್ಫೋಟ ಮಾಡಲಾಗಿತ್ತು. ಈ ಬಾಂಬ್ ಸ್ಫೋಟವನ್ನ ಪಾಕಿಸ್ತಾನದ ಭಯೋತ್ಪಾದಕರು ನಡೆಸಿದ್ದಾರೆ ಅಂತ ಆರೋಪ ಮಾಡಲಾಗಿತ್ತು. ಆದರೆ ಎನ್ಐಎ ತನಿಖೆಯನ್ನ ನಡೆಸಿದಾಗ ಹಿಂದುತ್ವ ಕೋಮುವಾದಿ ಸಂಘಟನೆಗಳ ಕಾರ್ಯಕರ್ತರು ಈ ಸ್ಫೋಟದ ರೂವಾರಿಗಳು ಅನ್ನೋದು ಬಹಿರಂಗವಾಯಿತು. 2007ರ ಫೆಬ್ರವರಿ 18ರಂದು ರೈಲು ಹರಿಯಾಣದ ಪಾನಿಪತ್ನ ದಿವಾನ ರೈಲು ನಿಲ್ದಾಣದ ಬಳಿ ಚಲಿಸ್ತಾ ಇರುವಾಗ ರೈಲಿನ S5 ಮತ್ತು S6 ಬೋಗಿಗಳಲ್ಲಿ ಸ್ಫೋಟಗೊಂಡಿತ್ತು. ಕೆಲವು ಬ್ಯಾಗ್ಗಳಲ್ಲಿ ಇಂಪ್ರೂವ್ಡ್ ಎಕ್ಸ್ಪ್ಲೋಸಿವ್ ಡಿವೈಸ್ಗಳನ್ನು ಇಟ್ಟು ಸ್ಫೋಟ ಮಾಡಲಾಗಿತ್ತು. ದುರ್ಘಟನೆಯಲ್ಲಿ 68 ಮಂದಿ ಸಾವನ್ನಪ್ಪಿದ್ರೆ 100ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ರು. ಈ ಸ್ಫೋಟವನ್ನ ಪಾಕಿಸ್ತಾನ ಮೂಲದ ಇಸ್ಲಾಮಿಕ್ ಭಯೋತ್ಪಾದಕ ಸಂಘಟನೆಗಳು ನಡೆಸಿದಾವೆ ಅಂತ ಆರೋಪ ಮಾಡಲಾಗಿತ್ತು. ಆದರೆ ಪ್ರಕರಣದ ತನಿಖೆಯನ್ನು ನಡೆಸಿದ ಎನ್ಐಎ ಹಿಂದುತ್ವ ಕೋಮುವಾದಿ ಸಂಘಟನೆ ಅಭಿನವ್ ಭಾರತ್ನ ಮುಖಂಡರು ಮತ್ತು ಕಾರ್ಯಕರ್ತರು ಈ ಸ್ಫೋಟದ ಹಿಂದಿನ ರೂವಾರಿಗಳು ಅಂತ ಕಂಡುಹಿಡಿತು. RSS ಪ್ರಚಾರಕ ಸ್ವಾಮಿ ಅಸೀಮಾನಂದ್ ಈ ಸ್ಫೋಟದ ಮಾಸ್ಟರ್ ಮೈಂಡ್ ಅಂತ ಎನ್ಐಎ ಬಹಿರಂಗಪಡಿಸಿತು. ಆತ ಮುಸ್ಲಿಮರ ಮೇಲಿನ ಪ್ರತೀಕಾರಕ್ಕಾಗಿ ಈ ಕೃತ್ಯವನ್ನ ಎಸಗಿದಾಗಿ ಒಪ್ಕೊಂಡಿದ್ದಾನೆ ಅಂತ ವರದಿಯಾಗಿದೆ. ಈ ಸ್ಫೋಟದಲ್ಲಿ ಸ್ವಾಮಿ ಅಸೀಮಾನಂದ್ ಜೊತೆಗೆ ರಾಮ್ಜಿ ಕಲ್ಸಾಂಗ್ರಾ, ಸಂದೀಪ್ ಡಾಂಗೆ, ಲೋಕೇಶ್ ಶರ್ಮಾ, ಕಮಲ್ ಚೌಹಾನ್, ರಾಜೇಂದರ್ ಚೌಧರಿ ಕೈ ಜೋಡಿಸಿದ್ರು ಅಂತ ಆರೋಪ ಮಾಡಲಾಗಿದೆ. ಇನ್ನು ನಾಲ್ಕನೆಯದಾಗಿ 2006ರ ಸೆಪ್ಟೆಂಬರ್ 8ರಂದು ಮಹಾರಾಷ್ಟ್ರದ ಮಾಲೆಗಾಂವ್ನ ಮಸೀದಿ ಬಳಿ 4 ಬಾಂಬ್ಗಳನ್ನು ಇಟ್ಟು ಸ್ಫೋಟ ಮಾಡಲಾಗಿತ್ತು. ಈ ಘಟನೆಯಲ್ಲಿ 37 ಮಂದಿ ಸಾವನ್ನಪ್ಪಿದ್ರು, 100ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು. ಆರಂಭದಲ್ಲಿ ಈ ಸ್ಫೋಟವನ್ನ ಮುಸ್ಲಿಮರು ನಡೆಸಿದ್ದಾರೆ ಅಂತ ಆರೋಪ ಮಾಡಲಾಗಿತ್ತು. ಆದರೆ ಈ ಕೃತ್ಯದ ಹಿಂದೆ ಹಿಂದುತ್ವವಾದಿ ಸಂಘಟನೆ ಅಭಿನವ್ ಭಾರತ್ನ ನಾಯಕರಿದ್ದಾರೆ ಅನ್ನೋದು ಬೆಳಕಿಗೆ ಬಂತು. ಪ್ರಕರಣದ ತನಿಖೆಯನ್ನು ನಡೆಸಿದ ಮಹಾರಾಷ್ಟ್ರ ಭಯೋತ್ಪಾದನಾ ನಿಗ್ರಹ ದಳ BJP ಯ ಮಾಜಿ ಸಂಸದೆ ಪ್ರಗ್ಯಾ ಠಾಕೂರ್, ಕರ್ನಲ್ ಪ್ರಸಾದ್ ಪುರೋಹಿತ್ ಸೇರಿದಂತೆ 11 ಮಂದಿ ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿತು. ತನಿಖೆ 2024ರವರೆಗೂ ಕೂಡ ನಡೆಯಿತು. 2025ರ ಜುಲೈ 31ರಂದು ಎನ್ಐಎ ವಿಶೇಷ ನ್ಯಾಯಾಲಯ ಸಾಕ್ಷ್ಯ ಕೊರತೆ ಆಧಾರದ ಮೇಲೆ ಆರೋಪಿಗಳನ್ನ ಖುಲಾಸೆಗೊಳಿಸಿ ತೀರ್ಪನ್ನ ಪ್ರಕಟ ಮಾಡಿತು. ಇನ್ನು ಐದನೆಯದಾಗಿ ಕೊರೋನಾ ಸಮಯದಲ್ಲಿ ಮುಸ್ಲಿಮರ ಬಗ್ಗೆ ಆತಂಕಕಾರಿ ವಿಷಯಗಳನ್ನು ಹರಿಬಿಟ್ಟಿದ್ರು. ಕೃಷ್ಣರಾಜಪೇಟೆ ತಾಲೂಕಿನ ತೆಂಡೇಕೆರೆ ಚೆಕ್ಪೋಸ್ಟ್ನಲ್ಲಿ ಚೆಕ್ಪೋಸ್ಟ್ ಅಧಿಕಾರಿಗಳು ಮತ್ತು ಪೊಲೀಸರಿಗೆ ನಮಗೆ ಕೊರೋನಾ ಇದೆ, ನಿಮಗೂ ಕೂಡ ಬರ್ಬೋದು ಅಂತ ಹೆದರಿಸಿ ಆಟೋದಲ್ಲಿ ಪರಾರಿಯಾಗಿದ್ದ 3 ಯುವಕರು ಮುಸ್ಲಿಮರು ಅನ್ನೋ ಸುದ್ದಿಯನ್ನ ಹರಡಲಾಯಿತು. ಆದರೆ ಪೊಲೀಸ್ ತನಿಖೆಯ ಬಳಿಕ ಅವರು ಹಿಂದೂಗಳು ಅನ್ನೋದು ತಿಳಿತು. ಇನ್ನು ಆರನೇದಾಗಿ ಗೋಹತ್ಯೆ ಪ್ರಕರಣದಲ್ಲಿ 4 ಮುಸ್ಲಿಮರ ಬಂಧನವನ್ನ ಮಾಡಿಸೋದಕ್ಕೆ ಸಂಚನ್ನ ರೂಪಿಸಿದ ಅಖಿಲ ಭಾರತ ಹಿಂದೂ ಮಹಾಸಭಾದ 4 ಮಾಜಿ ಕಾರ್ಯಕರ್ತರನ್ನ ಆಗ್ರಾ ಪೊಲೀಸರು 2023ರ ರಲ್ಲಿ ಬಂಧನ ಮಾಡಿದ್ರು. ಇನ್ನು ಏಳನೇದಾಗಿ, ಮುಸ್ಲಿಮರ ವಿರುದ್ಧ ಪ್ರಚೋದಿಸುವ ಉದ್ದೇಶದಿಂದ ಹಿಂದೂ ವ್ಯಕ್ತಿಯೊಬ್ಬ ಮುಸ್ಲಿಮರ ವೇಷ ಹಾಕಿ ಅಯೋಧ್ಯೆಯ ಹಿಂದೂಗಳನ್ನ ಟೀಕೆ ಮಾಡಿದ್ದ. ಸ್ಕಲ್ ಕ್ಯಾಪ್ ಧರಿಸಿದ್ದ ವ್ಯಕ್ತಿಯೊಬ್ಬ ದೋಗ್ಲೆ ಅಂದ್ರೆ ಎರಡು ಮುಖದವರು ಹಿಂದೂಗಳನ್ನ ಉದ್ದೇಶಿಸಿ ಮಾತನಾಡೋ ವಿಡಿಯೋ ವೈರಲ್ ಆಗಿತ್ತು. ಮುಸ್ಲಿಂ ವ್ಯಕ್ತಿ ಅಂತ ಹೇಳ್ಕೊಂಡ ಆತ ಅಯೋಧ್ಯೆಯ ಹಿಂದೂಗಳನ್ನ ಎರಡು ಮುಖದವರು ಅಂತ ಕರೆದು Rahul Gandhi ಅಧಿಕಾರಕ್ಕೆ ಬಂದಿದ್ರೆ ಮುಸ್ಲಿಮರಿಗೆ ಮೀಸಲಾತಿ ನೀಡ್ತಾ ಇದ್ರು ಅಂತ ವಿಡಿಯೋದಲ್ಲಿ ಹೇಳಿದ್ದ. ಮುಸ್ಲಿಮರ ವೇಷ ಹಾಕಿ ಹಿಂದೂಗಳನ್ನ ಟೀಕೆ ಮಾಡಿ ಗಲಭೆಯನ್ನ ಸೃಷ್ಟಿ ಮಾಡೋದಕ್ಕೆ ಯತ್ನಿಸಿದ ಧೀರೇಂದ್ರ ರಾಘವನನ್ನ ಪೊಲೀಸರು ಬಂಧನ ಮಾಡಿದ್ರು. ಹಿಂದೂಗಳನ್ನ ಮುಸ್ಲಿಮರ ವಿರುದ್ಧ ಪ್ರಚೋದಿಸೋ ಉದ್ದೇಶದಿಂದ ಈ ವಿಡಿಯೋವನ್ನ ಆತ ತಯಾರು ಮಾಡಿದ್ದ ಅಂತ ಆಪಾದಿಸಲಾಗಿತ್ತು. ಇನ್ನು ಎಂಟನೇದಾಗಿ, ಇನ್ನು ಕರ್ನಾಟಕದ ಬಿಜಾಪುರ ಜಿಲ್ಲೆಯ ಸಿಂದಗಿಯ ಮಿನಿ ವಿಧಾನಸೌಧದ ಎದುರು 2012ರಲ್ಲಿ ಜನವರಿ 1ರಂದು ಪಾಕಿಸ್ತಾನದ ಧ್ವಜವನ್ನ ಹಾರಿಸಿದ್ರು. ಈ ಧ್ವಜವನ್ನ ಹಾರಿಸಿದ್ದು RSS ಕಾರ್ಯಕರ್ತರು ಅಂತ ಶ್ರೀರಾಮ ಸೇನೆಯ ಪ್ರಮೋದ್ ಮುತಾಲಿಕ್ ಅವರು ಹೇಳಿದ್ರು. ಬಂಧಿತ ವಿದ್ಯಾರ್ಥಿಗಳು RSS ಸಂಘಟನೆಗೆ ಸೇರಿದವರು ಅನ್ನೋದಕ್ಕೆ ನನ್ನ ಬಳಿ ಬಲವಾದ ಸಾಕ್ಷ್ಯ ಇದೆ ಅಂತ ಅವರು ಹೇಳಿದ್ರು. ಇಷ್ಟೇ ಅಲ್ಲ, ಇನ್ನು ಇಂತಹದೇ ಹಲವಾರು ರೀತಿಯ ಪ್ರಕರಣಗಳು ನಮ್ಮ ಮುಂದೆ ಇದ್ದಾವೆ, ಇಂತಹದೇ ಹಲವಾರು ಘಟನೆಗಳು ನಡೆದಿದ್ದಾವೆ. ಒಟ್ಟಿನಲ್ಲಿ ಮುಸ್ಲಿಮರನ್ನ ವಿಲನ್ಗಳಾಗಿ, ಅವರನ್ನ ಭಯೋತ್ಪಾದಕರಾಗಿ ಬಿಂಬಿಸೋ ಯತ್ನದ ಭಾಗವಾಗಿ ಈ ಘಟನೆಗಳು ನಡೆದಿದ್ದಾವೆ. ಒಂದು ಸಮುದಾಯವನ್ನ ಆರೋಪಿ ಸ್ಥಾನದಲ್ಲಿಟ್ಟು ಕೀಳಾಗಿ ಕಾಣುವ ಮನಸ್ಥಿತಿಯನ್ನ ನಿರ್ಮಾಣ ಮಾಡೋದಕ್ಕೆ ಹೊರಟಿದ್ದಾರೆ. ಮೋದಿ ಕಾಲದಲ್ಲಿ ನ್ಯಾಯಾಂಗದ ಮೇಲೇನೆ ಸನಾತನಿಗಳು ನಂಜನ್ನ ಕಾರ್ತಾ ಇರುವಾಗ ದೇಶದ ಪ್ರಧಾನಿಯೇ, ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿರೋ Narendra Modi ಸಂವಿಧಾನಬದ್ಧವಾಗಿ ನಾವೆಲ್ಲರೂ ಒಂದೇ ಅಂತ ನೋಡದೇ ಇರುವಾಗ ಇಂತಹ ಪ್ರಕರಣಗಳು ಹುಟ್ಟಿಕೊಳ್ತವೆ. ಒಂದು ಸಮುದಾಯವನ್ನ ಶತ್ರುಗಳಂತೆ ನೋಡೋದನ್ನ ಬಿಟ್ಟು ನಾವೆಲ್ಲ ಒಂದೇ ಅಂತ ಎಲ್ಲರೂ ಕೂಡ ತಿಳಿಬೇಕಾಗಿದೆ. ನಂಜು ಕಾರವರ ಹುನ್ನಾರ ಏನು ಅನ್ನೋದನ್ನ ದೇಶವಾಸಿಗಳು ಅರಿತು ಎಚ್ಚೆತ್ಕೊಳ್ಬೇಕಾಗಿದೆ. ಕೋಮುವಾದಿಗಳ ಕುತಂತ್ರವನ್ನ ಬುಡಮೇಲು ಮಾಡಬೇಕಾಗಿದೆ. ಅವರಿಗೆ ಸಹಬಾಳ್ವೆಯ ಪಾಠವನ್ನ ಹೇಳಲೇಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.